ನಾವು ಈಗ ಇಲ್ಲಿ ಮೂಲಸ್ಥರು, ನಾವೆಲ್ಲ ಇಲ್ಲಿ ಹುಟ್ಟು ಬೆಳೆದಿದ್ದು. ನಮಗೆ ಈ ಊರು ಹೆಂಗಿರಬೇಕು, ಏನು ಮಾಡಬೇಕು ಅಂತ ಎಲ್ಲರಿಗೂ ಅನುಭವ ಇದೆ ಮತ್ತು ಆಸೆನೂ ಇದೆ. ಈಗ ನಾವು ಎನ್ ಡಿ ಎ ವತಿಯಿಂದ ಮೊನ್ನೆ ಸ್ಟ್ರೈಕ್ ಮಾಡಿದಾಗ ಸುಮ್ಮನೆ ಮಾಡಿದ್ದಲ್ಲ ಅದು. ನಮ್ಮೂರೆಲ್ಲ ಹದ್ಗೆಟ್ಟು ಹೋಗಿದೆ ಇವಾಗ. ಯಾವ ರೀತಿಯಾಗಿ ಈಗ ನಮ್ಮದು ಅಕ್ವರೇ ರೋಡ್ ಅಕ್ವರೇಷನ್ ಎಲ್ಲ ಕೆ ಸಿ ಪಿಯಿಂದ ಮಾಡಿದ್ದಾರೆ, ದುಡ್ಡು ತೊಗೊಂಡಿದ್ದೀವಿ, ಆಮೇಲೆ ಜಾಗನೂ ಬಿಟ್ಕೊಟ್ಟಿದ್ದೀವಿ ಅವರಿಗೆ. ಅವರು ಡೆವಲಪ್ಮೆಂಟು ಮಾಡಿಲ್ಲ ಇಲ್ಲಿವರೆಗೆ. ನಮ್ದು ಒಬ್ರದ್ದೆಲ್ಲ ಮತ್ತು ಮಿಕ್ಕಿದವ್ರದ್ದು ಇಲ್ಲೆಲ್ಲ ಏನೇನಿದೆ ಬಿಲ್ಡಿಂಗ್ಗಳು ಜಾಗಗಳೆಲ್ಲ ಅವ್ರದ್ದೆಲ್ಲ ಅಕ್ವೈರ್ ಆಗಿದ್ರು ದುಡ್ಡು ಕೊಟ್ಟಿಲ್ಲ ಅವ್ರಿಗೆ. ಈ ಖಾತಾ ಮಾಡಿಕೊಡ್ತಿಲ್ಲ. ಈ ಖಾತಾ ಮಾಡಲಿಲ್ಲ ಅಂದರೆ ಕೆ ಶಿಪ್ಪಲ್ಲಿ ದುಡ್ಡು ಕೊಡಲ್ಲ. ಅದನ್ನು ಕೋರ್ಟ್ಗೆ ಹಾಕ್ತೀವಿ, ನೀವು ಬಿಟ್ಕೊಡ್ಲೇಬೇಕು ಅಂತೇಳಿ ಸುಮ್ಮನೆ ಡೆವಲಪ್ಮೆಂಟ್ ಮಾಡೋಕ್ಕೆ ಅಂತ ಬರ್ತಾರೆ. ಏನಕ್ಕೆ? ಕಾಂಟ್ರಾಕ್ಟ್ಗಳು ದುಡ್ಡು ತೊಗೊಳೋದಕ್ಕೆ. ಈಗ ಇದರಿಂದ ಪ್ರಾಬ್ಲಮ್ ಏನಾಗಿದೆ, ಮೋರಿ ಎಲ್ಲ ಮೋರಿ ಅರ್ಧಂಬರ್ಧ ಮಾಡ್ತೀವಿ ಅಂತ ಅಲ್ಲಿವರೆಗೆ ಬರ್ತಾರೆ. ತಿರ್ಗಾ ಬಂದಾಗ ಅಲ್ಲೆಲ್ಲ ನೀರು ಬೇರೆ ಬಿಲ್ಡಿಂಗ್ಗಳಿಗೆ ಬೇರೆ ಜಾಗಗಳಿಗೆ ಹರಿತಾ ಇದೆ. ಅದ್ರ ಜೊತೆಯಲ್ಲಿ ರಸ್ತೆಗಳು ಹದ್ಗೆಟ್ಟೋಗಿದೆ. ನಾವು ಮೇನ್ ಉದ್ದೇಶ ಸ್ಟ್ರೈಕ್ ಮಾಡಿದ್ದೇನೆ ರಸ್ತೆ. ಈಗ ಹದ್ಗೆಟ್ಟು ರಸ್ತೆ ಇಲ್ಲಿಂದ ಟೌನು, Tavarekere ಟೌನಲ್ಲಿ ಇಲ್ಲಿಂದ ಒಂದು ಕಿಲೋಮೀಟ್ರು ರಸ್ತೆ ಹದಗೆಟ್ಟೋಗಿದೆ. ಇದನ್ನು ರೆಡಿ ಮಾಡಲಿ ಅಂತ ನಾವು ಸ್ಟ್ರೈಕ್ ಮಾಡಿದ್ದು. ಇನ್ನೊಂದು ಉದ್ದೇಶ ಏನು ಅಂದರೆ, ನಾವು ಕೆಂಪೇಗೌಡರೆಲ್ಲ ಜೊತೆಲಿರುವಾಗ ಏಳು ಕೋಟಿ ಮೂವತ್ತೈದು ಲಕ್ಷ ರಿಲೀಸ್ ಆಗಿದ್ದು. ಅದನ್ನು ಶಾಸಕರು ಬಾಮೈದಾನೆ ಇದನ್ನು ಡೆವಲಪ್ಮೆಂಟು ಅದನ್ನ ಮೋರಿ ಎಲ್ಲ ಸ್ಯಾನಿಟ್ರಿನ ಕೈಗೆ ಎತ್ಕೊಂಡಿದ್ದು. ಅದರಲ್ಲಿ ಅವಾಗಲೇ ಹೇಳ್ದೆ ನಾವು, ಈ ಪೈಪ್ ಸಾಕಾಗಲ್ಲ, ಚಿಕ್ಕ ಪೈಪ್ ಹಾಕ್ತಿದ್ರು, ಬರೀ ಮುಕ್ಕಾಲಡಿನೋ ಒಂದಡಿದೋ ಯಾವುದೋ ಪೈಪ್ ಹಾಕ್ತಿದ್ರು. ಅವಾಗ ನಾವು ಎರಡು ಅಡಿ ಪೈಪ್ ಹಾಕಬೇಕು ಅಂತ ಎಲ್ಲ ನಾವೇ ಮಾತಾಡ್ಕೊಂಡು, ಆದರೆ ಅವ್ರದ್ದು ಉದ್ದೇಶ ವ್ಯವಹಾರಿಕ ಉದ್ದೇಶನೋ ಲಾಭದಾಯಕದ ಉದ್ದೇಶನೋ ಗೊತ್ತಿಲ್ಲ ನಮಗೆ. ಅವಾಗ ಸ್ಯಾನಿಟ್ರಿನ ಮಾಡಿಬಿಟ್ರು. ನಮಗೂ ಅದನ್ನು ಪ್ರತಿಭ ಹೇಳಿದ್ರು ಹೇಳ್ಬೋದಷ್ಟೇ, ನಾವು ಎಲ್ಲ ಪ್ರತಿಭಟನೆ ಮಾಡೋಕ್ಕಾಗಲ್ಲ ಜೊತೆಲಿದ್ದಾಗ. ಅದು ಇವಾಗ ಪ್ರಾಬ್ಲಮ್ ಆಗ್ತಿದೆ. ಪ್ರತಿಯೊಬ್ಬರು ಮನೇಲೂ ಕಟ್ಕೊಳ್ಳೋದು, ಆಮೇಲೆ ಅದು ಪೈಪಲ್ಲಿ ಸಾಗೋದೇ ಇಲ್ಲ ಅದು. ಈಗ ಊರು ಬೆಳೆದ್ಬಿಟ್ಟಿದೆ ಈಗೆಲ್ಲ. ಈಗ ಸ್ಯಾನಿಟ್ರಿ ಮಾಡಿದಾಗ ಸುಮಾರು ಒಂದು ಆರೇಳು ವರ್ಷ ಕಳೆದೋಯ್ತು, ಎಂಟು ವರ್ಷ ಕಳೆದೋಯ್ತು. ಆವಾಗ ಊರು ಚಿಕ್ಕದಾಗಿತ್ತು. ಮುಂದಿನ ಆಲೋಚನೆ ಮಾಡಿ, ಫ್ಯೂಚರ್ ಆಲೋಚನೆ ಮಾಡಿ ಮಾಡಬೇಕಾಗಿತ್ತು. ಇವಾಗ ಎರಡು ಅಡಿ ಪೈಪ್ ಹಾಕಿದ್ರೆ ಅದು ಸಕ್ಸಸ್ ಆಗೋದು. ಇದನ್ನು ಮೊದಲೇ ಯೋಚನೆ ಮಾಡಿ ಮಾಡಬೇಕಾಗಿತ್ತು ಅವ್ರು, ಅದನ್ನು ಮಾಡಲಿಲ್ಲ. ಅದನ್ನು ತಗೊಂಡೋಗಿ ಈ ಕೆಳಗಡೆ ದೊಡ್ಡ ಮರಿ ಹತ್ರ ಗದ್ದೆನಲ್ಲಿ ಬಿಟ್ಟರು. ನಾವೇ ನಾವೇ ನಿಂತ್ಕೊಂಡೆಲ್ಲ ಅದನ್ನೆಲ್ಲ ಸಪೋರ್ಟ್ ಮಾಡ್ದೋ. ಒಂದು ಕೆಲಸ ಆಗಲಿ, ಊರಿಗೆ ಡೆವಲಪ್ಮೆಂಟ್ ಆಗಲಿ, ಕೆರೆ ಎಲ್ಲ ಹದ್ಗೆಟ್ಟು ಹೋಗ್ತಿದೆ, ನೀರೆಲ್ಲ ಅಲ್ಲಿ ಶಿಫ್ಟ್ ಆಗಲಿ ಅಂತೇಳಿ ಸಪೋರ್ಟ್ ಮಾಡ್ದೆ. ಆದರೆ ಅಲ್ಲೆಲ್ಲ ತುಂಬಿಕೊಂಡು ಅಲ್ಲಿ ಶಿಫ್ಟಿಂಗ್ ಮಾಡೋಕ್ಕೆ ಏನಪ್ಪ ಮೋಟ್ರು, ನಮ್ಮ ಜಮೀನು ಗದ್ದೆಗಳೆಲ್ಲ ಹಾಳಾಗೋಯ್ತು.
ನಮ್ಮ ಜಮೀನೆಲ್ಲ ಹೋಯ್ತು ಅಲ್ಲಿ.
ಗದ್ದೆ ಒಳಗೆ ಹೋಗಿ ಆವಾಗಲೇ ನಾವು ಏಳೆಂಟು ವರ್ಷ ಕಳೆದೋಯ್ತು.
ಪ್ಯೂರಿಫೈ ಮಾಡಲ್ಲ ಅಲ್ಲಿ.
ಕಾಲಿಟ್ಟರೆ ನಮಗೆಲ್ಲ ಹುಳ ಅಥವಾ ಕಾಲು ಏನಾರ ಆಗ್ಬಿಡುತ್ತೆ, ಆ ಥರ ಆಗ್ಬಿಟ್ಟಿದೆ. ನೀವು ಒಂದ್ಸಲ ಹೋಗಿ ಅದನ್ನೆಲ್ಲ ಕ್ಯಾಮ್ರಾ ವರ್ಕ್ ಮಾಡ್ಬೋದು.
ಆಮೇಲೆ ಆ ನೀರುಗಳೆಲ್ಲ ನಿಂತು ಇವೆಲ್ಲ ಏನಾಗಿದೆ, ಕೆಮಿಕಲ್ ನೀರಾಗ್ಬಿಟ್ಟಿದೆ ಎಲ್ಲ. ಇದೆಲ್ಲ ನಿಂತು ಕೆರೆನೂ ಹಾಳಾಗೋಯ್ತು, ಆಮೇಲೆ ಗದ್ದೆನೂ ಹಾಳಾಗೋಗಿ ಇವಾಗ ನಾವು ಗದ್ದೆಯಲ್ಲಿ ಬೆಳೆಯೋದಿರಲಿ, ನಮ್ಮ ಪಕ್ಕದ ತೋಟಗಳು, ತೆಂಗಿನ ತೋಟಗಳೆಲ್ಲ ಎಲ್ಲ ಮರಗಳು ಒಂದು ನಲ್ವತ್ತು ಮರ ಹಂಗೇ ಒಣಗೋಯ್ದು. ಏನು ಕೊ ಒಣಗೋಗ್ತಿದೆ ಅಂತ ಗೊತ್ತೇ ಆಗಲಿಲ್ಲ. ಏನು ವ್ಯವಸ್ಥೆ ಮಾಡಿದ್ರೂ ಅದು ಸರಿ ಹೋಗಲಿಲ್ಲ. ಹೋದ ಸಲನೂ ಒಂದು ವಿಡಿಯೋ ಮಾಡಿ ಅದನ್ನೆಲ್ಲ ನಾವು ಹಾಕಿದ್ದೋ, ಮತ್ತು ಪತ್ರಿಕೆನಲ್ಲೂ ಹೋದ ಸಲ ಎಲ್ಲ ಕೊಟ್ಟಿದ್ದೋ, ಆದರೆ ಇನ್ನೂ ಸರಿ ಮಾಡಲಿಲ್ಲ. ಆ ನೀರನ್ನ ಅಲ್ಲಿಂದ ಕ್ಲೀನ್ ಮಾಡಿ ಅದನ್ನೆಲ್ಲ ಕುಡಿಯೋ ನೀರು ಥರ ನಾವು ಫಿಲ್ಟ್ರ್ ಮಾಡ್ತೀವಿ ಅಂತ ಆವಾಗ ಜೊತೆಲಿದ್ದಾಗ ಹೇಳಿದರು. ಅದೇನು ಅಂತಲೇ ನಮ್ಗೆ ಅರ್ಥ ಆಗಲಿಲ್ಲ. ಈಗ ನೀರೆಲ್ಲ ಹೋಗಿ ಗದ್ದೆ ಎಲ್ಲ ಹಾಳಾಗೋಗಿದೆ. ಇಲ್ಲೆಲ್ಲರದು ಗದ್ದೆ ಇದೆ, ಸುಮಾರು ಒಂದು ಐವತ್ತು ಜನದ್ದು ಗದ್ದೆ ಇದೆ, ಎಲ್ಲ ರೈತರುಗಳೇನೆ. ಒಬ್ಬರು ಗದ್ದೆ ಕೆಲಸ ಮಾಡಿಲ್ಲ. ಈ ಥರ ಊರು ಹಾಳಾಗುವಾಗ ನಾವು ಪ್ರತಿಭಟನೆ ಮಾಡದೆ ಏನು ಮಾಡೋಕ್ಕಾಗುತ್ತೆ? ಎಲ್ಲರೂ ಸ್ನೇಹಿತರು ಎನ್ ಡಿ ಎ ವತಿಯಿಂದ, ಜೆ ಡಿ ಎಸ್ ಮತ್ತು ಬಿ ಜೆ ಪಿ ವತಿಯಿಂದ ನಾವೆಲ್ಲ ಸೇರಿ ಒಂದು ಮಾಡೋಣ ಈ ಥರ ಎಲ್ಲ ಯಾರ ಗಮನಕ್ಕೆ, ಅಧಿಕಾರಿಗಳಿಗೆ, ಕೆ ಸಿ ಪಿ ಅಧಿಕಾರಿ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಅವರು ಅದನ್ನು ಹ್ಯಾಂಡ್ ಓವರ್ ಮಾಡಲಿಲ್ಲ, ತಗೊಳ್ಳಿಲ್ಲ ಕೈಗೆ. ಆಮೇಲೆ ಮೋರಿ ವ್ಯವಸ್ಥೆಗೂ ಮಾಡಲಿಲ್ಲ, ರಸ್ತೆ ವ್ಯವಸ್ಥೆಗೂ ಮಾಡಲಿಲ್ಲ. ಇವೆಲ್ಲ ನೀರು ಹೋಗಿದ್ದು ಗದ್ದೆಗೆ ಹರಿಯುವಂಥದ್ದು, ನಮ್ಮ ಜಮೀನುಗಳೆಲ್ಲ ಹಾಳಾಗುವಂಥದ್ದು, ಇದಕ್ಕೆಲ್ಲ ಅವರು ಏನು ಗಮನ ಹರಿಸಲಿಲ್ಲ. ಅದರಿಂದ ನಾವು ಪ್ರತಿಭಟನೆ ಮಾಡಲೇಬೇಕಲ್ಲ. ಆಲ್ರೆಡಿ ಎಲ್ಲರಿಗೂ ಇದನ್ನೆಲ್ಲ ಮನವಿ ಮನವಿ ಎಲ್ಲ ಮಾಡಿದ್ದಾರೆ, ಅದನ್ನೆಲ್ಲ ಮಾಡಿದ್ದಾರೆ. ಅದು ಪಂಚಾಯಿತಿಲಿ ಯಾರು ಅಧಿಕಾರ ಇರ್ತಾರೆ ಅವರೆಲ್ಲ ಮನವಿ ಮಾಡಬೇಕು. ಶಾಸಕರು ಪ್ರಭಾವಿಗಳು, ಅವ್ರನ್ನ ಕೇಳಿದ್ರೆ ಮಾಡ್ಬೋದು ಅವರು. ಇವರು ದಾರಿ ತಪ್ಪಿಸ್ತಾರೆ. ಅದರಿಂದ ಬರೀ ರಾಜಕೀಯ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಇವರೆಲ್ಲ ಒಟ್ಟಿಗೆ ಇದ್ದು ಅಧ್ಯಕ್ಷರುಗಳಾಗಿದ್ದು, ಉಪಾಧ್ಯಕ್ಷರುಗಳಾಗಿದ್ದು, ಮೆಂಬರ್ಗಳಾಗಿದ್ದು, ಯಾರು ವಿರೋಧಿಗಳೇನು ಇರಲಿಲ್ಲ. ಎಲ್ಲ ಪ ಎಲ್ಲ ಪ್ರಭಾವಿತವಾಗಿ ಪಂಚಾಯತಿನಲ್ಲಿ ಕೆಲಸ ಮಾಡಿದ್ದಾರೆ. ಏನು ಬೇಕಾದ್ರೂ ಶಾಸಕರು ಸಹಾಯ ಮಾಡ್ಬೋದು ಅವರು. ಇವರೆಲ್ಲ ಕರೆಕ್ಟಾಗಿ ಊರು ಉದ್ಧಾರ ಆಗಬೇಕು, ಮಾಡಬೇಕು ಅಂತಂದು. ಆದರೆ ನಮಗೆ ಮೂಲಭೂತವಾಗಿ ಮೇಯ್ನ್ ಏನು ಅಂದರೆ ರಸ್ತೆ ರಸ್ತೆ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಸುಮಾರು ಒಂದು ಏಳೆಂಟು ವರ್ಷ ಕಳೆದೋಯ್ತು, ತುಂಬ ಹಾಳಾಗ್ಬಿಟ್ಟಿದೆ. ಧೂಳು, ಮಳೆ ನೀರು ಬಂದರೆ ಫುಲ್ ಹರಿಯುತ್ತೆ. ಆಮೇಲೆ ನಮ್ಮ ಮನೆಗಳ ಸ್ಯಾನಿಟ್ರಿಗಳು ನಾನು ನಾಲ್ಕು ಸಲ ಮಾಡಿಸಿದ್ದೀನಿ ಎರಡು ತಿಂಗಳಿಂದ ಕ್ಲೀನಿಂಗ್, ಹೋಗ್ತಾ ಇಲ್ಲ ನೀರು. ಇದೆಲ್ಲ ಪ್ರಾಬ್ಲಮ್ ಇದೆ. ಇದನ್ನು ರೆಡಿ ಮಾಡಲಿ ಅಂತ ನಾವು ಪ್ರತಿಭಟನೆ ಮಾಡಿದ್ದು. ಯಾರದೇ ವೈಯಕ್ತಿಕವಾದ, ಯಾವುದೇ ಕೆಂಪೇಗೌಡರ ಆಗಿರ್ಬೋದು, ಸಿದ್ದಪ್ಪರೇ ಆಗಿರ್ಬೋದು, ಟಿ ಎಲ್ ಚಂದ್ರಶೇಖರ್ದ ಅವ್ರದ್ದೇ ಆಗಿರ್ಬೋದು, ಶಾಸಕರದ್ದೇ ಆಗಿರ್ಬೋದು, ನಮ್ಮವ್ರು ಯಾರೂ ನೆಗೆಟಿವ್ ಮಾತಾಡಿಲ್ಲ, ಕೆಟ್ಟದಾಗೂ ಮಾತಾಡಿಲ್ಲ. ಎಲ್ಲ ಒಳ್ಳೆ ರೀತಿಯಲ್ಲೇ ಡೆವಲಪ್ಮೆಂಟ್ ಆಗಲಿ ನಮ್ಮೂರು ಅಂತ ಪ್ರತಿಭಟನೆ ಮಾಡಿದ್ದು. ಆಮೇಲೆ ಇವ್ರ ವೈಯಕ್ತಿಕ ಜೀವನಗಳು, ಅವ್ರವ್ರದ್ದು ವ್ಯವಹಾರ, ಅವರವರು ಎಲ್ಲರೂ ಅವ್ರವ್ರದ್ದು ಸ್ವಂತ ವ್ಯವಹಾರಗಳು ಮಾಡ್ಕೊತಾರೆ. ಅವನ್ನೆಲ್ಲ ನಾವು ವೈಯಕ್ತಿಕವಾಗಿ ಮಾತಾಡೋದು ತಪ್ಪದು, ಅಂಥ ಅವಶ್ಯಕತೆ ಇಲ್ಲ. ಅದರಿಂದ ಊರು ಡೆವಲಪ್ ಆಗಲಿ, ರಸ್ತೆ ಮತ್ತು ಮೋರಿ ಮತ್ತು ಈ ಕೊಳಚೆ ನೀರು ಹೋಗುವಂಥ ಕ್ಲೀನಿಂಗ್ ಕಾರ್ಯಗಳಾಗಲಿ ಅಂತ ನಾವೆಲ್ಲ ಬಯಸಿ ಪ್ರತಿಭಟನೆ ಮಾಡ್ತೀವಿ, ಮುಂದೆನೂ ಮಾಡ್ತೀವಿ, ಮಾಡಿದ್ದೀವಿ.